ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಸಂಭ್ರಮ ಪಡ್ತಾ ಇದೆ ಮತ್ತೆ ಕನ್ನಡದ ಸಂಭ್ರಮ ಕೂಡ ಲಂಡನ್ ನಲ್ಲಿ ಮುಗಿಸ್ಕೊಂಡು ಬರ್ತಾ ಇದೀನಿ ಕನ್ನಡ ಅಲ್ಲಿ ಕೂಡ ಕನ್ನಡ ಹೀಗೆ ವಿರಾಜಮಾನ ಆಯ್ತು ಇದೇ ರೀತಿ ಸಂಭ್ರಮ ಆಯ್ತು ನಿಮ್ಗೆಲ್ಲರಿಗೂ ತುಂಬಾ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ಜಾಗತಿಕ ಮಟ್ಟದಲ್ಲಿ ಕನ್ನಡದ ಪರವಾಗಿ ಮಾತಾಡೋದು ಎಸ್ ವಿರಿಮೆ ಅಂತ ಅದು ಅದ್ಭುತ ಅನುಭವ ಕಣ್ರಿ ಅದನ್ನ ಹೇಳೋದಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ ಅದು ತುಂಬಾ ಅಭಿಮಾನ ಪೂರ್ವಕಕ್ಕೆ ನನಗೆ ಏನು ಅಂತ ಹೇಳಿದ್ರೆ ನಾನು ಒಂಟಿ ಆಗಿರ್ಲಿಲ್ಲ ನನ್ನ ಕುಟುಂಬದ ಏಳೆಂಟು ಸದಸ್ಯರು ನನ್ನ ಜೊತೆ ಇದ್ರು ಅಲ್ಲೂ ಹೀಗೆ ಗುಂಪುಗೂಡಿ ಒಟ್ಟಿಗೆ ಹೋಗ್ತಾ ಇದ್ವಿ ಒಂಥರ ಕನ್ನಡನ ಎಲ್ಲ ಸೇರಿ ನಾವು ಎಲ್ಲ ರೆಪ್ರೆಸೆಂಟ್ ಮಾಡಿದ ಹಾಗೆ ಆಯ್ತು ಅದು ಜಾಗತಿಕ ಮಟ್ಟದಲ್ಲಿ ಅದು ವಿಶಿಷ್ಟ ಅನುಭವ ನಮಗೆ ನಾವು ವಿಡಿಯೋದಲ್ಲಿ ನೋಡಿದ್ವಿ ಮೇಡಮ್ ಆ ಕ್ಷಣ ಬುಕರ್ ಪ್ರಶಸ್ತಿ ನಿಮ್ಮ ಎದೆ ಹಣತೆ ಅಂದ್ರೆ ಎರಡು ಲ್ಯಾಂಪ್ ಬಂದಾಗ ನೀವು ಎಷ್ಟು ಖುಷಿ ಪಟ್ರಿ ಅಂತ ವಿಡಿಯೋದಲ್ಲಿ ನೋಡಿದ್ವಿ ನೀವು ಜಿಗದಾಡ್ತಿದ್ರಿ ಹೌದು ಎಲ್ಲ ನನ್ನ ಮಕ್ಕಳು ಜೊತೆಯಲ್ಲಿ ಇದ್ದವರು ಎಲ್ಲ ಥಿಯೇಟ್ ಇಲ್ಲಿನ ಸ್ಟೈಲ್ ಅಲ್ಲೇ ಕುಡ್ದಾಡ್ಬಿಟ್ರು ಸ್ಪೆಷಲಿ ದೀಪಾ ಬಸ್ತಿ ನಿಮ್ಮ ಟ್ರಾನ್ಸ್ಲೇಟರ್ ಹೌದು ಅವ್ರ ಬಗ್ಗೆ ಹೇಳೋದಾದ್ರೆ ಅವು ಆಕೆ ತುಂಬಾ ಟ್ಯಾಲೆಂಟೆಡ್ ಮಹಿಳೆ ಆಕೆ ಪರಿಶ್ರಮ ಕೂಡ ಪಟ್ಟಿದ್ದಾರೆ ಮತ್ತೆ ಆಕೆ ಚೆನ್ನಾಗಿ ಅನುವಾದ ಕೂಡ ಮಾಡಿದ್ದಾರೆ ನಾಡಿನಾದ್ಯಂತ ನಿಮಗೆ ಪ್ರಶಸ್ತಿ ಬಂದ ದಿನ ಯಾವತರ ವಾತಾವರಣ ಇತ್ತು ಅಂತ ಕರ್ನಾಟಕಕ್ಕೆ ನಿಮ್ಮ ಪ್ರೀತಿ ಮತ್ತು ಅಭಿಮಾನಕ್ಕೆ ಅದೇ ನನ್ನ ಶಕ್ತಿ ಅದೇ ನನಗೆ ಬಹಳ ಹೆಚ್ಚಿನ ಒಂದು ಹಿರಿಮೆಯನ್ನು ಕೊಟ್ಟಿದ್ದು ಧೈರ್ಯವನ್ನು ಕೊಟ್ಟಿದ್ದು ಮತ್ತೆ ಆ ಮೂಲಕ ನಾನು ಮೊದಲು ಸ್ವಲ್ಪ ಹೆಸಿಟೆಂಟ್ ಆಗಿದೆ ಅಂದ್ರೆ ಮೊದಲು ಸ್ವಲ್ಪ ಅಧೈರ್ಯದಿಂದ ಕೂಡಿದ್ದೆ ಆದ್ರೆ ಇಷ್ಟೆಲ್ಲ ಕನ್ನಡಿಗರು ಆ ಇಷ್ಟೊಂದು ಆಸೆ ಪಡ್ತಿರ್ಬೇಕಾದ್ರೆ ಇಷ್ಟೆಲ್ಲ ಬಯಸ್ತಾ ಇರ್ಬೇಕಾದ್ರೆ ಅದನ್ನ ಪಡೀಲೇಬೇಕು ಅನ್ನುವಂತ ಒಂದು ದೃಢ ನಿಶ್ಚಯ ಕೂಡ ನಂದದಾಯ್ತು ಅದು ಆಯ್ತು ಕೂಡ ಕರ್ನಾಟಕ ಮತ್ತೊಂದು ಇಲ್ಲ ಇಲ್ಲ ಸಾಹಿತ್ಯ ಕನ್ನಡ ಸಾಹಿತ್ಯನೇ ತಾಯಿ ಬೇರು ನಾನು ಅದರ ಒಂದು ಟೊಂಗೆ ಒಂದು ಹೂವು ಅಷ್ಟೇ ನೀವಿನ್ನು ಕನ್ನಡ ನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಒತ್ತಿ ನೋಟಿಫಿಕೇಶನ್ ಗಳನ್ನ ಪಡೆಯಿರಿ